ಶಿಡ್ಲಘಟ್ಟ ತಾಲೂಕಿನ ಮಾರಪ್ಪನಹಳ್ಳಿ ಜನ ಶಿಡ್ಲಘಟ್ಟ ಕೇಂದ್ರ ಸ್ಥಾನಕ್ಕೆ ಬರುವುದಿರಲಿ, ಕನಿಷ್ಠ ಅಕ್ಕಪಕ್ಕದ ಗ್ರಾಮಗಳಿಗೆ ಬೈಕ್ಗಳಲ್ಲಿ ಹೋಗಲು ಗುಣಮಟ್ಟದ ರಸ್ತೆ ಇಲ್ಲ. ರಸ್ತೆ ಇಡೀ ಮಣ್ಣು ಹಾಗೂ ಜಲ್ಲಿ ಕಲ್ಲುಗಳಿಂದ ಕೂಡಿದ್ದು ಆಳವಾದ ಗುಂಡಿಗಳು ಬಿದ್ದಿವೆ. ಮಳೆ ಬಂದಾಗಲಂತೂ ರಸ್ತೆಯಲ್ಲಿ ಕಾಲಿಡಲು ಆಗಲ್ಲ. ಬೈಕ್ ಸವಾರರು ರಸ್ತೆಯಲ್ಲಿ ಓಡಾಡಬೇಕಾದರೆ ಪ್ರಾಣ ಕೈಲಿಟ್ಟುಕೊಂಡು ಹೋಗಬೇಕಿದೆ. ಕಳೆದ 2 ದಶಕಗಳಿಂದ ರಸ್ತೆ ಮಾಡಿಸುವಂತೆ ಗ್ರಾಮಸ್ಥರು ಸಿಕ್ಕ ಸಿಕ್ಕವರಿಗೆಲ್ಲ ಮನವಿ ಸಲ್ಲಿಸಿದ್ದಾರೆ. ಆದರೂ ಉಪಯೋಗವಾಗಲಿಲ್ಲ. ಯಾರೊಬ್ಬರೂ ಇವರ ಮನವಿಗೆ ಕಿವಿಗೊಡಲಿಲ್ಲ. ಕಳೆದ 2023ರ ವಿಧಾನಸಭಾ ಚುನಾವಣೆ ನಂತರ ಶಾಸಕ ಬಿಎನ್ ರವಿಕುಮಾರ್ ಅವರಿಗೆ ಮನವಿ ಮಾಡಿದಾಗ ಮಣ್ಣು ರಸ್ತೆಗೆ ಜಲ್ಲಿ ವೆಟ್ ಮಿಕ್ಸಿಂಗ್ ಹಾಕಿಸಿದಾದರೂ ಡಾಂಬಾರು ಕಾಣಲಿಲ್ಲ. ದಿನಗಳು ಕಳೆದಂತೆ ಹಾಕಿಸಿದ್ದ ವೆಟ್ ಮಿಕ್ಸಿಂಗ್ ಸಹ ಕಿತ್ತು ಹೋಗಿದ್ದು ಇದೀಗ ರಸ್ತೆಯಲ್ಲಿ ಸಂಚರಿಸಲು ಸಹ ಆಗುತ್ತಿಲ್ಲ. ಇತ್ತೀಚೆಗೆ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುತ್ತಿದ್ದ ಗ್ರಾಮಸ್ಥನೊಬ್ಬ ಬಿದ್ದು ಕೈ ಮುರಿದುಕೊಂಡಿದ್ದಾರೆ. ಶಾಲಾ ಮಕ್ಕಳಿಗಾಗಿ ಬರುತ್ತಿದ್ದ ಖಾಸಗಿ ಶಾಲಾ ವಾಹನಗಳು ಸಹ ಗ್ರಾಮಕ್ಕೆ ಬರಲು ನಿರಾಕರಿಸುತ್ತಿವೆ. ಇನ್ನು ಸರ್ಕಾರಿ ಬಸ್ ಗ್ರಾಮಕ್ಕೆ ಬರುವುದೇ ಇಲ್ಲ. ಇಲ್ಲಿನ ಬಹುತೇಕ ಮಕ್ಕಳು 5ನೇ ತರಗತಿ ನಂತರ ವೈ ಹುಣಸೇನಹಳ್ಳಿ, ಕುಂದಲಗುರ್ಕಿ ಹಾಗೂ ತಾಲೂಕು ಕೇಂದ್ರ ಸ್ಥಾನಕ್ಕೆ ಬರಬೇಕಿದೆ. ಸ್ಥಿತಿವಂತರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸಿರುವುದರಿಂದ ಖಾಸಗಿ ಶಾಲಾ ವಾಹನದಲ್ಲಿ ಹೋಗ್ತಾರೆ. ಸರ್ಕಾರಿ ಶಾಲೆಗಳಿಗೆ ಹೋಗುವ ಮಕ್ಕಳು ದಿನನಿತ್ಯ ಇದೇ ರಸ್ತೆಯಲ್ಲಿ ಹೋಗುವ ಸೈಕಲ್ ಹಾಗೂ ದ್ವಿಚಕ್ರ ವಾಹನಗಳನ್ನು ಅವಲಂಬಿಸಬೇಕಿದೆ ಎನ್ನುತ್ತಾರೆ ಗ್ರಾಮಸ್ಥರು.
ಅಧ್ವಾನ ಆಗ್ಬಿಟ್ಟೈತೆ, ಓಡಾಡೋಕ್ಕಾಗ್ತಾ ಇಲ್ಲ ಸರ್. ಮಳೆಗಾಲ ಬಂದರೆ ಎಲ್ಲ ಮೊನ್ನೆ ಒಬ್ಬ ಯಪ್ಪನ ಬಿದ್ದುಬಿಟ್ಟು ಕೈಯೆಲ್ಲ ಮುರಿದೋಗುತ್ತೆ ಈ ರಸ್ತೆಯಲ್ಲಿ ಗುಣಿಗೆ ಬಿದ್ದೋಗಿ. ನಾವು ಕೇಳ್ತೀವಿ, ಈಗ ಮಾಡಿದ್ವಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾವ್ರೆ, ಮಾಡಿಲ್ಲ. ಅಧ್ವಾನ ಆಗ್ಬಿಟ್ಟೈತೆ, ಓಡಾಡೋಕ್ಕಾಗ್ತಾ ಇಲ್ಲ. ಸಂಬಂಧಪಟ್ಟವ್ರಿಗೆ ನಾವು ಕೇಳಿದ್ದೀವಿ, ಮಾತಾಡ್ತೀವಿ, ಹೇಳಿದ್ದೀವಿ, ಅಮೌಂಟ್ ಬಂದಿಲ್ಲ ಇನ್ನೂ ಹಾಕ್ತೀವಿ ಅಂತ ಹೇಳ್ತಾರೆ. ಕೆಲಸ ರೋಡು ಓಡಾಡೋಕ್ಕಾಗ್ತಾ ಇಲ್ಲ. ಹಾಂ ಹಾಂ.
ಶಕುಂತಲಮ್ಮ, 2 ವರ್ಷದಿಂದ ತುಂಬ ಇದಾಗೋಯ್ತೆ ನಮಗೆ. ಮಕ್ಕಳು ಹೋಗೋಣ ಓಡಾಡೋಕ್ಕೆ ತುಂಬ ಕಷ್ಟ ಆಗೈತೆ. ವ್ಯಾನುಗಳು ಹೋಗೋಣ ಹೋಗೋಕ್ಕೆ ನಾವು ಮುಂದೆ ಕಳಿಸ್ಬಿಟ್ಟು ನಾವು ಹಿಂದೆ ಇರಬೇಕು, ಆ ಥರ ಆಗೈತೆ ಸರ್ ನಮಗೆ.
Chhaya Ramesh, CTV news, Sidlaghatta.